ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನೀವು ಒಬ್ಬ ಮಹಿಳೆಯಾಗಿ ನಿಮಗೆ ನೀಡಲಾಗಿರುವ ಹಕ್ಕುಗಳ ಬಗ್ಗೆ ನಿಮಗೆ ತಿಳಿದಿದೆಯೇ? ಅಥವಾ ನಿಮ್ಮ ಸ್ನೇಹಿತರು, ನಿಮ್ಮ ಸಹೋದರಿಯರು ಅಥವಾ ನಿಮ್ಮ ತಾಯಂದಿರು ಅವರ ಹಕ್ಕುಗಳನ್ನು ಕಳೆದುಕೊಳ್ಳುತ್ತಿದ್ದಾರೆಯೇ? ಭಾರತ ಸರ್ಕಾರ ಮಹಿಳಾ ಹಕ್ಕುಗಳನ್ನು ಕಾಪಾಡಲು ಏನೆಲ್ಲ ಒದಗಿಸಿದೆ? ನಿಮ್ಮ ಹಕ್ಕುಗಳಿಗೆ ಅನ್ಯಾಯವಾಗುತ್ತಿದ್ದರೆ ಎಲ್ಲಿ ಮತ್ತು ಹೇಗೆ ದೂರು ನೀಡಬೇಕು? ಇವುಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೀಡುತ್ತಿದ್ದೇನೆ. ನಿಮಗೆ ಅಥವಾ ನಿಮಗೆ ಗೊತ್ತಿರುವ ಯಾರಿಗಾದರೂ ಒಂದು ದಿನ ಈ ವಿಡಿಯೋ ಜೀವದಾಯಕವಾಗಬಹುದು. ನಿಮ್ಮ ಹಕ್ಕುಗಳನ್ನು ತಿಳಿಯಲು ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ಹಕ್ಕಿಯು ಒಂದೇ ರೆಕ್ಕೆಯಿಂದ ಹಾರಲು ಸಾಧ್ಯವಿಲ್ಲವೋ ಹಾಗೆಯೇ ಮಹಿಳೆಯರನ್ನು ಬಿಟ್ಟು ರಾಷ್ಟ್ರವು ಮುಂದೆ ಸಾಗಲು ಸಾಧ್ಯವಿಲ್ಲ. ಭಾರತದಲ್ಲಿ ಮಹಿಳಾ ಹಕ್ಕುಗಳ ಇತಿಹಾಸ. ಸತಿ ಪದ್ಧತಿ ಅನ್ವಯ ವಿಧವೆಯರನ್ನು ಗಂಡಂದಿರ ಚಿತೆಗೆ ಇಷ್ಟವಿಲ್ಲದಿದ್ದರೂ ಬಲವಂತವಾಗಿ ಸುಡುತ್ತಿದ್ದ ಪದ್ಧತಿಯನ್ನು ರದ್ದು ಮಾಡಲು ಹೋರಾಡಿದರು. ವಿಧವಾ ಮಹಿಳೆಯರಿಗೆ ಮರುಮದುವೆಯಾಗುವ ಹಕ್ಕು ಜೊತೆಗೆ ಮಹಿಳೆಯರಿಗೆ ಆಸ್ತಿ ಹೊಂದುವ ಹಕ್ಕಿಗಾಗಿ ಶ್ರಮಿಸಿದರು. 1829ರಲ್ಲಿ ಭಾರತ ಗವರ್ನರ್ ಜನರಲ್ ಆಗಿದ್ದ ಲಾರ್ಡ್ ವಿಲಿಯಂ ಬೆಂಟಿಕ್ ಇವರಿಂದ ಸತಿ ಪದ್ಧತಿ ನಿರ್ಮೂಲನೆ ಮಾಡಿದರು. ಜೊತೆಗೆ ಬಹುಪತ್ನಿತ್ವ ಪದ್ಧತಿಯನ್ನು ವಿರೋಧಿಸಿದರು. ಮಹಿಳಾ ಸಂಘಟನೆಗಳು ಮತ್ತು ಚಳವಳಿಗಳು. ಅಖಿಲ ಭಾರತ ಮಹಿಳಾ ಸಭಾ, ಆಲ್ ಇಂಡಿಯಾ ವುಮೆನ್ಸ್ ಕಾನ್ಫರೆನ್ಸ್. ಇದರಲ್ಲಿ ಮಹಿಳೆಯರ ಶಿಕ್ಷಣದ ಹಕ್ಕುಗಳು ಮತ್ತು ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಒತ್ತು ನೀಡಲಾಯಿತು. ಕಸ್ತೂರಿಬಾ ಗಾಂಧಿ ಟ್ರಸ್ಟ್. ಕಸ್ತೂರಿಬಾ ಗಾಂಧಿ ಅವರ ಸ್ಮರಣಾರ್ಥ ಸ್ಥಾಪಿಸಲಾದ ಈ ಟ್ರಸ್ಟ್ ಮಹಿಳಾ ಸಬಲೀಕರಣ, ಗ್ರಾಮೀಣ ಶಿಕ್ಷಣ ಮತ್ತು ಮಹಿಳೆಯರ ಹಕ್ಕುಗಳನ್ನು ಉತ್ತೇಜಿಸುವಲ್ಲಿ ಪ್ರಮುಖ ಪಾತ್ರವಾಯಿತು. ಹಂಟರ್ ಕಮಿಷನ್ ಮೂಲಕ 1882ರಲ್ಲಿ ಮಹಿಳಾ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಲಾಯಿತು. 1875ರವರೆಗೆ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೂ ಅನುಮತಿ ನೀಡಿರಲಿಲ್ಲ. 1882ರ ನಂತರ ಹೆಣ್ಣು ಮಕ್ಕಳ ಶಿಕ್ಷಣ ಪಡೆಯಲು ಅನುಮತಿ ನೀಡಲಾಯಿತು. ಮಹಿಳೆಯರ ಹಕ್ಕುಗಳು. ಮಹಿಳೆಯರಿಗೆ ನಮ್ಮ ಸಮಾಜದಲ್ಲಿ ಅಂದಿನ ಕಾಲದಿಂದಲೂ ಸಂವಿಧಾನಾತ್ಮಕವಾಗಿ ಹಾಗೂ ಕಾನೂನಾತ್ಮಕವಾಗಿ ವಿಶೇಷ ಸ್ಥಾನಮಾನಗಳಿದ್ದು, ಯಾತ್ರ ನಾರ್ಯಸ್ತೆ ಪೂಜ್ಯತೆ ರಮಂತೆ ದೇವತಾಂ ಎಂದು ಮಹಿಳೆಯರಿಗೆ ದೇವರಿಗೆ ಹಾಗೂ ತಾಯಿಯ ಮೊದಲ ಗುರು ಎಂದು ಹೋಲಿಸುವುದು ಕಂಡುಬಂದಿದೆ. ಮಹಿಳೆಯರನ್ನು ಕ್ಷಮೆಯಾದ ರೀತಿ ಸಹನಶೀಲತೆ ಉಳ್ಳವರು ಎಂದು ಉಲ್ಲೇಖಿಸಿದ್ದರೂ ಸಹ ಮಹಿಳೆ ಸಮಾಜದಲ್ಲಿ ಶೋಷಣೆ ಹಾಗೂ ದೌರ್ಜನ್ಯಕ್ಕೆ ಒಳಗಾಗುತ್ತಿರುವುದು ತುಂಬಾ ಶೋಚನೀಯ. ಆದ್ದರಿಂದ ಮಹಿಳಾ ಸಬಲೀಕರಣಕ್ಕೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಮತ್ತು ನೈತಿಕವಾಗಿ ತನ್ನದೇ ಆದ ಹಕ್ಕುಗಳನ್ನು ಹೊಂದಿರಬೇಕೆಂದು ಸಂವಿಧಾನದಲ್ಲಿ ರೂಪಿಸಲಾಗಿದೆ. ಭಾರತೀಯ ಕಾನೂನು. ಕ್ರಿಮಿನಲ್ ಕಾನೂನು ತಿದ್ದುಪಡಿ ಕಾಯ್ದೆ 2013. ಜಸ್ಟಿಸ್ ವರ್ಮಾ ಸಮಿತಿಯು ಮಾಡಿದ ಶಿಫಾರಸುಗಳ ಅನುಗುಣವಾಗಿ ಮಹಿಳೆ ಮೇಲಿನ ದೌರ್ಜನ್ಯವನ್ನು ತಡೆಗಟ್ಟಲು ಭಾರತೀಯ ದಂಡ ಸಂಹಿತೆ 1860, ಅಪರಾಧ ಪ್ರಕ್ರಿಯೆ 1973 ಮತ್ತು ಭಾರತೀಯ ಸಾಕ್ಷ್ಯ ಕಾಯ್ದೆ 1872ಕ್ಕೆ ಕ್ರಿಮಿನಲ್ ಕಾನೂನು ತಿದ್ದುಪಡಿ ಕಾಯ್ದೆಯ ಮೂಲಕ ತಿದ್ದುಪಡಿಗಳನ್ನು ಮಾಡಲಾಯಿತು. ಭಾರತೀಯ ದಂಡ ಸಮಿತಿಗೆ ಆಸಿಡ್ ದಾಳಿ, ಲೈಂಗಿಕ ಕಿರುಕುಳ, ಮಹಿಳೆಯರ ವಸ್ತ್ರಾಪಹರಣ ಮತ್ತು ಹಿಂಬಾಲಿಸುವಂತಹ ಹೊಸ ಅಪರಾಧಗಳನ್ನು ಸೇರಿಸಲಾಗಿದೆ.
ಅತ್ಯಾಚಾರ, ಲೈಂಗಿಕ ಕಿರುಕುಳ, ಹಿಂಬಾಲಿಸುವುದು, ವಯರಿಸಂ, ಆಸಿಡ್ ದಾಳಿ ಪದಗಳಂತಹ ಅಸಭ್ಯ ಸನ್ನೆ ಮತ್ತು ಅನುಸೂಚಿತ ಸ್ಪರ್ಶದಂತಹ ಅಪರಾಧಗಳಿಗೆ ಶಿಕ್ಷೆಯನ್ನು ಹೆಚ್ಚಿಸಲಾಗಿದೆ. ಎಲ್ಲ ಸಾರ್ವಜನಿಕ ಮತ್ತು ಖಾಸಗಿ ಆಸ್ಪತ್ರೆಗಳು ಆಸಿಡ್ ದಾಳಿ ಮತ್ತು ಅತ್ಯಾಚಾರ ಸಂತ್ರಸ್ತರಿಗೆ ತಕ್ಷಣವೇ ಉಚಿತ ಪ್ರಥಮ ಚಿಕಿತ್ಸೆ ಅಥವಾ ವೈದ್ಯಕೀಯ ಚಿಕಿತ್ಸೆಯನ್ನು ಒದಗಿಸುವುದು ಮತ್ತು ಅಂತಹ ಘಟನೆಗಳ ಬಗ್ಗೆ ತಕ್ಷಣವೇ ಪೊಲೀಸರಿಗೆ ತಿಳಿಸುವುದು ಕಡ್ಡಾಯವಾಗಿದೆ. ಕೌಟುಂಬಿಕ ದೌರ್ಜನ್ಯ ಕಾಯ್ದೆ. ಕೌಟುಂಬಿಕ ಹಿಂಸಾಚಾರದಿಂದ ರಕ್ಷಿಸಲು ಈ ಕಾಯ್ದೆಯನ್ನು ಜಾರಿಗೊಳಿಸಲಾಗಿದೆ. ಈ ಕಾಯ್ದೆಯು ದೈಹಿಕ ಹಿಂಸೆ ಮಾತ್ರವಲ್ಲದೆ ಭಾವನಾತ್ಮಕ ಅಥವಾ ಮೌಖಿಕ ಹಿಂಸಾಚಾರದ ಇತರ ಸ್ವರೂಪವನ್ನು ಒಳಗೊಂಡಿದೆ. ಈ ಕಾನೂನು ಸಹೋದರಿ ಮತ್ತು ತಾಯಿಯಂತಹ ಮನೆಯಲ್ಲಿ ವಾಸಿಸುವ ಮಹಿಳೆಗೂ ವಿಸ್ತರಣೆ ಮಾಡಲಾಗಿದೆ. ಗೃಹ ಹಿಂಸೆ ಎಂದರೆ ಒಬ್ಬ ವ್ಯಕ್ತಿಯ ನಿಂದನೆ ಅಥವಾ ದೈಹಿಕ, ಲೈಂಗಿಕ, ಮೌಖಿಕ, ಭಾವನಾತ್ಮಕ ಅಥವಾ ಆರ್ಥಿಕ ದುರುಪಯೋಗದಂತಹ ಬೆದರಿಕೆಗಳನ್ನು ಒಳಗೊಂಡಿದೆ. ವರದಕ್ಷಿಣೆ ಅಥವಾ ಆಸ್ತಿ ಅಥವಾ ಇನ್ಯಾವುದೋ ಬೆಲೆಬಾಳುವ ವಸ್ತುಗಳ ಸಲುವಾಗಿ ಕಿರುಕುಳವನ್ನು ಸಹ ವ್ಯಾಖ್ಯಾನದಲ್ಲಿ ಸೇರಿಸಲಾಗಿದೆ. ಕೆಲಸದ ಸ್ಥಳಗಳಲ್ಲಿ ಮಹಿಳೆಯರ ಲೈಂಗಿಕ ಕಿರುಕುಳ ತಡೆಗಟ್ಟುವಿಕೆ ಮತ್ತು ರಕ್ಷಣಾ ಮತ್ತು ಪರಿಹಾರ ಕಾಯ್ದೆ 2013. ಕೆಲಸದ ಸ್ಥಳಗಳಲ್ಲಿ ಮಹಿಳೆಯರ ಲೈಂಗಿಕ ಕಿರುಕುಳದ ವಿರುದ್ಧ ಮಹಿಳೆಯರನ್ನು ರಕ್ಷಿಸಲು 2013ರಲ್ಲಿ ಈ ಕಾಯ್ದೆಯನ್ನು ಜಾರಿಗೊಳಿಸಲಾಯಿತು. ಕೆಲಸದ ಸ್ಥಳಗಳಲ್ಲಿ ಸುರಕ್ಷಿತ ವಾತಾವರಣ, ಸಂಘಟಿತ ಮತ್ತು ಅಸಂಘಟಿತ ವಲಯಗಳು ಸೇರಿದಂತೆ ಯಾವುದೇ ಸಂಸ್ಥೆ, ಸಾರ್ವಜನಿಕ ಮತ್ತು ಖಾಸಗಿ ವಲಯಕ್ಕೂ ಈ ಕಾಯ್ದೆ ಅನ್ವಯವಾಗುತ್ತದೆ. ವಯಸ್ಸು ಅಥವಾ ಉದ್ಯೋಗದ ಸ್ಥಿತಿಯನ್ನು ಲೆಕ್ಕಿಸದೆ ಗೃಹ ಕಾರ್ಮಿಕರು ಸಹ ಈ ಕಾಯ್ದೆಯಡಿ ಸೇರಿರುತ್ತಾರೆ. ಈ ಕಾಯ್ದೆಯು ಲೈಂಗಿಕ ಕಿರುಕುಳದಿಂದ ಮುಕ್ತವಾದ ವಾತಾವರಣವನ್ನು ಸೃಷ್ಟಿಸುವ ಜವಾಬ್ದಾರಿಯನ್ನು ಉದ್ಯೋಗದಾತರ ಮೇಲೆ ಇರಿಸುತ್ತದೆ. ವರದಕ್ಷಿಣೆ ನಿಷೇಧ ಕಾಯ್ದೆ 1961. ಲಂಚ ನೀಡುವುದು ಮತ್ತು ತೆಗೆದುಕೊಳ್ಳುವುದು ಎರಡನ್ನೂ ಕಾಯ್ದೆಯಿಂದ ನಿಷೇಧಿಸಲಾಗಿದೆ. ಈ ಕಾಯ್ದೆಯು ವರದಕ್ಷಿಣೆಯನ್ನು ಯಾವುದೇ ಆಸ್ತಿ ಅಥವಾ ಮೌಲ್ಯಯುತ ಭದ್ರತೆ ಎಂದು ವ್ಯಾಖ್ಯಾನಿಸಲಾಗಿದೆ. ವರದಕ್ಷಿಣೆ ನೀಡುವುದು ಮತ್ತು ತೆಗೆದುಕೊಳ್ಳುವುದು ಪ್ರೋತ್ಸಾಹಿಸುವುದು 5 ವರ್ಷಗಳಿಗೆ ಕಡಿಮೆ ಇಲ್ಲದ ಜೈಲು ಶಿಕ್ಷೆ ಮತ್ತು 15,000ಕ್ಕಿಂತ ಕಡಿಮೆ ಇಲ್ಲದ ದಂಡವನ್ನು ವಿಧಿಸಲಾಗುತ್ತದೆ. ಗಂಡು ಹೆಣ್ಣಿನ ಪೋಷಕರು ಅಥವಾ ಸಂಬಂಧಿಕರು ನೇರವಾಗಿ ಅಥವಾ ಪರೋಕ್ಷವಾಗಿ ವರದಕ್ಷಿಣೆ ಕೇಳುವುದು 6 ತಿಂಗಳಿಗಿಂತ ಕಡಿಮೆ ಇಲ್ಲದ ಜೈಲು ಶಿಕ್ಷೆ, ಜಾಸ್ತಿ ಎಂದರೆ 2 ವರ್ಷದವರೆಗೆ ವಿಸ್ತರಿಸಬಹುದು. ಜೊತೆಗೆ 1 ಲಕ್ಷದವರೆಗೆ ದಂಡ ವಿಧಿಸಬಹುದು. ವರದಕ್ಷಿಣೆ ನೀಡುವುದು ಮತ್ತು ತೆಗೆದುಕೊಳ್ಳುವುದು ಯಾವುದೇ ಒಪ್ಪಂದವು ಅನುಚಿತವಾಗಿದೆ. ಪ್ರಮಾಣ ಪತ್ರದ ರೂಪದಲ್ಲಿ ಉಡುಗೊರೆಗಳ ಪಟ್ಟಿಯನ್ನು ನೋಟಿಸ್ ಮಾಡಬೇಕು. ಆ ನೋಟಿಸ್ ಮೇಲೆ ರಕ್ಷಣಾ ಅಧಿಕಾರಿ ಅಥವಾ ವರದಕ್ಷಿಣೆ ನಿಷೇಧ ಅಧಿಕಾರಿಯಿಂದ ಸಹಿ ಪಡೆದಿರಬೇಕು ಮತ್ತು ಎರಡು ಪಕ್ಷಗಳು ಆ ನೋಟಿಸ್ ಅನ್ನು ಇಟ್ಟುಕೊಳ್ಳಬೇಕೆಂದು ಕಾಯ್ದೆ ಸ್ಪಷ್ಟಪಡಿಸುತ್ತದೆ. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ 2006 ಭಾರತದಲ್ಲಿ ನವೆಂಬರ್ 1, 2007ರಂದು ಜಾರಿಗೆ ಬಂದಿತು. ಇದು ಬಾಲ್ಯ ವಿವಾಹವನ್ನು ನಿಷೇಧಿಸುತ್ತದೆ. ಬಾಲ್ಯ ವಿವಾಹದಂತಹ ಬಲಿಪಶುಗಳಿಗೆ ರಕ್ಷಣೆ ಮತ್ತು ಸಹಾಯವನ್ನು ಒದಗಿಸುತ್ತದೆ. ಇದರಲ್ಲಿ ಹೆಣ್ಣಿನ ವಯಸ್ಸು 15ರಿಂದ 18 ವರ್ಷಕ್ಕೆ ಏರಿಸಲಾಯಿತು. ಗಂಡಿನ ವಯಸ್ಸು 18ರಿಂದ 21 ವರ್ಷಕ್ಕೆ ಏರಿಸಲಾಯಿತು. 18 ವರ್ಷಕ್ಕಿಂತ ಮೇಲ್ಪಟ್ಟ ಪುರುಷ ವಯಸ್ಕರಾಗಿದ್ದು ಬಾಲ್ಯ ವಿವಾಹವನ್ನು ಒಪ್ಪಂದ ಮಾಡಿಕೊಂಡವರು 2 ವರ್ಷಗಳಿಗೆ ವಿಸ್ತರಿಸಬಹುದಾದ ಕಠಿಣ ಜೈಲು ಶಿಕ್ಷೆ, 1 ಲಕ್ಷ ರೂಪಾಯಿ ದಂಡ ವಿಧಿಸಬಹುದು ಅಥವಾ ದಂಡ ಶಿಕ್ಷೆ ಎರಡನ್ನೂ ವಿಧಿಸಬಹುದು. ಆಸ್ತಿ ಹಕ್ಕುಗಳು. ಮಹಿಳೆಯರ ಆಸ್ತಿಯನ್ನು ನಗದು, ಆಭರಣ, ಸ್ಥಿರ ಆಸ್ತಿ ಇತ್ಯಾದಿಯನ್ನು ಶ್ರೀದಾನ್ ಎಂದು ಕರೆಯಲಾಗುತ್ತದೆ. ಮಹಿಳೆಯು ತನ್ನ ಶ್ರೀದಾನ್ನ ವಿಶೇಷ ಮಾಲೀಕಳಾಗಿದ್ದಾಳೆ ಮತ್ತು ಅವಳು ಆ ಆಸ್ತಿಯ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು ಹೊಂದಿದ್ದಾಳೆ. ಬೇರೆಯವರ ಬಳಿ ಇಟ್ಟರೂ, ಉದಾಹರಣೆಗೆ ಆಭರಣಗಳನ್ನು ಕುಟುಂಬದ ಸದಸ್ಯರ ಬಳಿ ಇಡಲಾಗಿದೆ, ಅದು ಮಹಿಳೆಗೆ ಮಾತ್ರ ಸೇರಿದೆ. ಶ್ರೀದಾನ್ ಮೇಲೆ ಮಹಿಳೆಯ ಹಕ್ಕುಗಳು. ನಿಮ್ಮ ಶ್ರೀದಾನ್ ನಿಮ್ಮ ವಿಶೇಷ ಆಸ್ತಿಯಾಗಿದೆ ಮತ್ತು ಬೇರೆ ಯಾರೂ ಅದರ ಮೇಲೆ ಯಾವುದೇ ಹಕ್ಕನ್ನು ಹೊಂದಿಲ್ಲ. ಹಿಂದೂ ಮಹಿಳೆ ಯಾವ ರೀತಿ ಆಸ್ತಿ ಪಡೆಯಬಹುದು? ಹಿಂದೂ ಮಹಿಳೆಯು ಎಲ್ಲ ರೀತಿಯ ಆಸ್ತಿಯನ್ನು ಆನುವಂಶಿಕವಾಗಿ ಪಡೆಯಬಹುದು. ಚಲಿಸಬಲ್ಲ ಆಸ್ತಿ, ಆಭರಣಗಳು, ನಗದು, ಗೃಹ ಉಪಯೋಗಿ ವಸ್ತುಗಳು, ಸ್ಥಿರ ಆಸ್ತಿ ಲೈಕ್ ಭೂಮಿ, ಅಪಾರ್ಟ್ಮೆಂಟ್ ಇತ್ಯಾದಿ. ಹಿಂದೂ ಮಹಿಳೆಯರು ಆಸ್ತಿ ಹೇಗೆ ಪಡೆಯುತ್ತಾರೆ? ವಿಲ್ ಮೂಲಕ, ಹಿಂದೂ ಉತ್ತರಾಧಿಕಾರಿ ಕಾಯ್ದೆಯ ನಿಯಮಗಳ ಪ್ರಕಾರ. ವಿವಾಹಿತ ಮಹಿಳೆ ಆಸ್ತಿ ಹೇಗೆ ಪಡೆಯಬಹುದು? ಒಬ್ಬ ಹೆಂಡತಿಯಾಗಿ ಅವಳು ತನ್ನ ಗಂಡನ ಆಸ್ತಿಯಿಂದ, ಒಬ್ಬ ಮಗಳಾಗಿ ಅವಳು ತನ್ನ ಪೋಷಕರ ಆಸ್ತಿಯಿಂದ, ತಾಯಿಯಾಗಿ ತನ್ನ ಮಗನ ಆಸ್ತಿಯಿಂದ, ವಿಧವೆಯಾಗಿ ತನ್ನ ಪಿತ್ರಾರ್ಜಿತ ಹಕ್ಕು. ಸೈಬರ್ ಸುರಕ್ಷತೆ ಕೆಲವು ಉದಾಹರಣೆಗಳು: ನಿಮ್ಮನ್ನು ಆನ್ಲೈನ್ನಲ್ಲಿ ಹಿಂಬಾಲಿಸುವುದು, ನಿಮ್ಮನ್ನು ಸಾಮಾಜಿಕ ಮಾಧ್ಯಮ ಪೋಸ್ಟರ್ಗಳಲ್ಲಿ ಬೆದರಿಕೆ ಅಥವಾ ನೋವುಂಟು ಮಾಡುವ ಕಾಮೆಂಟ್ಗಳನ್ನು ಮಾಡುವುದು, ನಿಮ್ಮನ್ನು ಟ್ರೋಲ್ ಮಾಡುವುದು, ನಿಮ್ಮ ಪ್ರೊಫೈಲ್ಗೆ ಹ್ಯಾಕ್ ಮಾಡುವುದು, ನಿಮ್ಮ ಬಗ್ಗೆ ನಕಲಿ ಪ್ರೊಫೈಲ್ ಮಾಡುವುದು, ಆನ್ಲೈನ್ನಲ್ಲಿ ನಿಮ್ಮ ಖಾಸಗಿ ಫೋಟೋಗಳು ಅಥವಾ ವಿಡಿಯೋಗಳನ್ನು ಸೋರಿಕೆ ಮಾಡುವುದು ಅಥವಾ ಬೆದರಿಸುವುದು, ಇಮೇಲ್, ವಾಟ್ಸಪ್, ಸಾಮಾಜಿಕ ಮಾಧ್ಯಮ ಇತ್ಯಾದಿ ಮೂಲಕ ನಿಮಗೆ ನೋವುಂಟು ಮಾಡುವ ಅಥವಾ ಬೆದರಿಕೆ ಸಂದೇಶವನ್ನು ಕಳಿಸುವುದು. ಅನೈತಿಕ ಸಂಚಾರ ತಡೆಗಟ್ಟುವಿಕೆ ಕಾಯ್ದೆ 1956. ಈ ಶಾಸನವು ವೇಶ್ಯಾವಾಟಿಕೆ, ಲೈಂಗಿಕ ಗುಲಾಮಗಿರಿ, ಅಂಗಾಂಗಗಳ ಕಳ್ಳಸಾಗಾಣಿಕೆ ಇತ್ಯಾದಿ ಉದ್ದೇಶಗಳಿಗಾಗಿ ಈ ಕಾಯ್ದೆಯನ್ನು ಜಾರಿಗೊಳಿಸಲಾಯಿತು. ಮಹಿಳೆ ಅಥವಾ ಯಾವುದೇ ಹೆಣ್ಣು ಮಕ್ಕಳ ಕಳ್ಳಸಾಗಾಣಿಕೆಯನ್ನು ತಡೆಯುತ್ತದೆ. ಇಂತಹ ಕೃತ್ಯವನ್ನು ಕಠಿಣ ಶಿಕ್ಷಾರ್ಹ ಅಪರಾಧವನ್ನಾಗಿ ಮಾಡುತ್ತದೆ. ಕರ್ನಾಟಕದಲ್ಲಿ 1091 ಸಹಾಯವಾಣಿ ಸಂಖ್ಯೆಯು ಮಹಿಳಾ ಸಹಾಯವಾಣಿಯಾಗಿದೆ. ಇದು ದಿನದ 24 ಗಂಟೆಗಳ ಕಾಲ ಲಭ್ಯವಿದೆ. ಕೆಲಸ ಮಾಡುವ ಮಹಿಳಾ ಉದ್ಯೋಗಿಗಳಿಗೆ ಹೆರಿಗೆ ರಜೆ. ಉದ್ಯೋಗ ಭದ್ರತೆಯನ್ನು ಖಚಿತಪಡಿಸಲು, ಮಹಿಳೆಯ ಆರ್ಥಿಕ ಹಕ್ಕನ್ನು ರಕ್ಷಿಸಲು ಮತ್ತು ಅವರ ತಾಯಿಯ ಕರ್ತವ್ಯವನ್ನು ಬಿಂಬಿಸಲು ಕೆಲಸದ ಸ್ಥಳಗಳಲ್ಲಿ ಹೆರಿಗೆ ಪ್ರಯೋಜನಗಳು ಅವಶ್ಯಕ. ಮಾತೃತ್ವ ಪ್ರಯೋಜನ ಕಾಯ್ದೆ 1961ರ ಎಲ್ಲ ಮಹಿಳಾ ಉದ್ಯೋಗಿಗಳಿಗೆ ಮಾತೃತ್ವ ರಜೆಯ ರೂಪದಲ್ಲಿ ಹೆರಿಗೆ ಪ್ರಯೋಜನಗಳನ್ನು ಒದಗಿಸುತ್ತದೆ. ಹೆರಿಗೆ ರಜೆ ಎಂದರೆ ಗರ್ಭಿಣಿಯರಿಗೆ ನೀಡಲಾಗುವ ವೇತನ ಸಹಿತ ರಜೆ. ಎಲ್ಲ ಗರ್ಭಿಣಿಯರು ಮೊದಲು ಮತ್ತು ಎರಡನೇ ಮಗುವಿಗೆ 26 ವಾರಗಳ ಹೆರಿಗೆ ರಜೆಗೆ ಅರ್ಹರಾಗಿರುತ್ತಾರೆ. 3 ಮತ್ತು ನಂತರದ ಮಗುವಿಗೆ ತಾಯಿಯಂದಿರು 12 ವಾರಗಳ ಹೆರಿಗೆ ರಜೆಗೆ ಅರ್ಹರಾಗಿರುತ್ತಾರೆ. ಗರ್ಭಪಾತ ಅಥವಾ ಗರ್ಭವ್ಯವಸ್ಥೆಯ ವೈದ್ಯಕೀಯ ಮುಕ್ತಾಯದ ಸಂದರ್ಭದಲ್ಲಿ ಮಹಿಳೆ 6 ವಾರಗಳ ಹೆರಿಗೆ ರಜೆ ತೆಗೆದುಕೊಳ್ಳಬಹುದು. ಇದು ಪಾರ್ಟ್ 1 ವಿಡಿಯೋ ಆಗಿದೆ. ಎರಡನೇ ವಿಡಿಯೋ ಅತಿ ಶೀಘ್ರದಲ್ಲಿಯೇ ಬರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಟಾಪ್ ಕಾಮೆಂಟ್ನಲ್ಲಿ ವೆಬ್ಸೈಟ್ ಲಿಂಕ್ ಅನ್ನು ಕೊಟ್ಟಿರುತ್ತೇನೆ. ಕ್ಲಿಕ್ ಮಾಡುವ ಮೂಲಕ ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳಬಹುದು. ಇದೇ ತರ ಮಾಹಿತಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.